ನಮಸ್ತೆ ವೀಕ್ಷಕರೇ, welcome to MC Creations YouTube channel.
ನಮಸ್ತೆ ವೀಕ್ಷಕರೇ, welcome to MC Creations YouTube channel.
So ನಾವಿವತ್ತು ನನ್ನ ಶ್ರೀಮತಿಯ ಹುಟ್ಟುಹಬ್ಬದ ಪ್ರಯುಕ್ತ ಬೆಳಗ್ಗೆ ಒಂದು ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಅಲ್ಲಿಂದ ಹಾಗೆ ಮಧ್ಯಾಹ್ನ ಎಲ್ಲಾದರೂ ಹೋಗೋಣ ಅಂದ್ಕೊಂಡು ಸರಿ ಅಂತ ಫೈನಲಾಗಿ ಪ್ಲ್ಯಾನ್ ಮಾಡಿ ಬನ್ನೇರುಘಟ್ಟ ಝೂಗೆ ಬಂದ್ವಿ. ಸೊ ನೋಡ್ತಾ ಇರ್ಬೋದು, ಎಂಟ್ರಿ ಆದ ತಕ್ಷಣ ಪಾರ್ಕಿಂಗ್ ಟಿಕೆಟ್ ತೊಗೋಬೇಕಾಗತ್ತೆ. ಪಾರ್ಕಿಂಗ್ ಟಿಕೆಟ್ ತೊಗೊಂಡು ಒಳಗಡೆ ನಿಮ್ಮ ಕಾರ್ನ ಪಾರ್ಕ್ ಮಾಡ್ಕೋಬಹುದು. ನೀವೇನಾದರೂ ಬಸ್ಸಲ್ಲಿ ಬರ್ತೀರಾ ಅಂತ ಹೇಳಿದ್ರೆ ಮೆಜೆಸ್ಟಿಕ್ನಿಂದ ಇಲ್ಲಿಗೆ ಡೈರೆಕ್ಟ್ ಬಸ್ ಸಿಗುತ್ತೆ. ಹಾಗೆ ನೀವು ಒಳಗಡೆ ಎಂಟ್ರಿ ಆಗ್ತಾ ಇದ್ದ ಹಾಗೆ ಲಗೇಜ್ ರೂಮ್ ಇರುತ್ತೆ. ನೀವೇನಾದ್ರು ಜಾಸ್ತಿ ಲಗೇಜ್ ತಂದಿದ್ದರೆ ಬೇಕಾದರೆ ಈ ಲಗೇಜ್ ರೂಮನ್ನು ಉಪಯೋಗಿಸ್ಕೋಬೋದು. ಹಾಗೆ ನೀವು ಒಳಗಡೆ ಬರ್ತಾ ಇದ್ದರೆ ಫಸ್ಟ್ ಮತ್ತು ಸೆಕೆಂಡ್ ಕೌಂಟರ್ ಕ್ಯಾಶ್ ಕೌಂಟರ್ ಆಗಿರುತ್ತೆ. ಸೊ ನೀವು UPI payment ಮಾಡಿ ಬಿಲ್ ಟಿಕೆಟ್ ತೊಗೊಳ್ತೀನಿ ಅಂತ ಹೇಳಿದ್ರೆ ಈ ಮಿಷನ್ನ ಯೂಸ್ ಮಾಡ್ಕೋಬೋದು. ಸೊ ನಾವು ನಾನ್ AC zoo ಮತ್ತು ಪ್ಲಸ್ ಸಫಾರಿ ಟಿಕೆಟ್ ತೊಗೊಳ್ತಾ ಇದ್ವಿ. ಸೊ ಒಬ್ಬರಿಗೆ 350. ಸೊ ನಾವು 4 ಜನ ಇರೋದ್ರಿಂದ ನಾನು, ನಮ್ಮ ವೈಫು ಹಾಗೂ ಅತ್ತೆ ಮಾವ ಇದ್ದರು. ಸೊ 4 ಟಿಕೆಟ್ ತೊಗೊಂಡ್ವಿ. UPI payment ಆದ ತಕ್ಷಣ ಈ ಥರ ನಿಮಗೆ ರಿಸಿಪ್ಟ್ ಸಿಗುತ್ತೆ, ನೋಡ್ತಾ ಇರ್ಬೋದು. ಸೊ ಈ ಥರ ರಿಸಿಪ್ಟ್ ಸಿಗುತ್ತೆ, ನೀವು ರಿಸಿಪ್ಟ್ ಕಲೆಕ್ಟ್ ಮಾಡ್ಕೋಬೋದು. ಸೊ ನಾವು ಬಸ್ ಸಫಾರಿನ ಈಗ ಹತ್ತಿ ಒಳಗಡೆ ಕೂತ್ಕೊಂಡ್ವಿ. ಸೊ ಇನ್ನೇನು ಶುರು ಮಾಡಿದ್ರು. ಸೊ ಡ್ರೈವರು ಒಳಗಡೆ ಹೋಗ್ತಾ ಇದ್ದಾಗೆ ನಮಗೆ ಫಸ್ಟು ಜಿಂಕೆಗಳು ಕಾಣಿಸಿದ್ವು, ನೋಡ್ತಾ ಇರ್ಬೋದು. ಸೊ ಹಾಗೆ ಮೂವ್ ಆಗ್ತಾ ಬಸ್ಸಿನ ಡ್ರೈವರು ಹೇಳ್ತಾಯಿದ್ರು ಯಾವ ಏನೇನು ಪ್ರಾಣಿಗಳು ಬರುತ್ತೆ ಅಂತ. ಪ್ರಾಣಿಗಳು ಬಂದಾಗ ಸ್ವಲ್ಪ ಬಸ್ನ ನಿಲ್ಲಿಸಿ ಫೋಟೋ ತೊಗೊಳಕ್ಕೆ ಅಥವಾ ನೋಡೋದಕ್ಕೆ ಅವಕಾಶ ಮಾಡಿಕೊಡ್ತಾಯಿದ್ರು. ಸೊ ಇಲ್ಲಿ ತುಂಬ ಚಿಕ್ಕದಾಗಿದೆ ರೋಡು, ಒನ್ ವೇ, ಈ ಕಡೆಯಿಂದ ಮಾತ್ರ ವಾಹನಗಳು ಹೋಗೋಕ್ಕಾಗೋದು, ಆಪೋಸಿಟ್ ಯಾವುದೋ ಗಾಡಿ ಬರೋದಕ್ಕಾಗಲ್ಲ. ಸೊ ಫುಲ್ಲು ಸೇಫ್ಟಿ ಇದೆ, ಸೊ ಏನು ತೊಂದರೆ ಇಲ್ಲ. ನೋಡ್ತಾ ಇರ್ಬೋದು ನೀವು, ಜಿಂಕೆಗಳೆಲ್ಲ ಹುಲ್ಲು ತಿಂತಾ ಇದ್ದಾವೆ. ಸೊ ನೀವು ಬಂದರೂ ಕೂಡ ಇದನ್ನು ನೋಡಬಹುದು ಕಣ್ತುಂಬ. ಹಾಗೆ ಅದನ್ನೆಲ್ಲ ನೋಡಿಕೊಂಡು ಒಂದು ಸ್ವಲ್ಪ ಫೋಟೋಸ್ ತೊಗೊಂಡು ಅದನ್ನು ಎಂಜಾಯ್ ಮಾಡಿಕೊಂಡು ಹಾಗೆ ಬಸ್ ಮೂವ್ ಆಯಿತು. ಹೋಗ್ತಿದ್ದಾಗೆ ಹಾಗೆ ಇನ್ನೊಂದು ಗ್ಯಾಂಗ್ ಸಿಕ್ತು ಲೆಫ್ಟಲ್ಲಿ. ಸೊ ಅದನ್ನು ನೋಡಿಕೊಂಡು ಕಣ್ ತುಂಬಿಕೊಂಡು ಸೊ ಅತ್ತೆ ಮಾವ ಮೇಘನ ಎಲ್ಲ ತುಂಬ ಖುಷಿಪಟ್ಟರು ಅದನ್ನೆಲ್ಲ ನೋಡಿ.
ನೀವು ಕೂಡ ಒಂದು ದಿನನ ಬನ್ನೇರುಘಟ್ಟ ಝೂನಲ್ಲಿ ಕಳಿಬಹುದು. ಸೊ ನೀವು ಏನಾದ್ರು ಪ್ಲಾನ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ವೀಕ್ ಡೇಸ್ನಲ್ಲಿ ಬರೋದು ಉತ್ತಮ. ಯಾಕಂದರೆ ವೀಕ್ ಡೇಸ್ನಲ್ಲಿ ಸ್ವಲ್ಪ ಅಮೌಂಟು ಜಾಸ್ತಿ ಇರುತ್ತೆ, ಪ್ಲಸ್ ಜನನೂ ಜಾಸ್ತಿ ಇರ್ತಾರೆ. ಸೊ ನೋಡ್ತಾ ಇರ್ಬೋದು, ಸೊ ಎಲ್ಲ ಮೇವು ತಿಂತಾ ಇದ್ದಾವೆ ಜಿಂಕೆಗಳೆಲ್ಲ. ಸೊ ನಿಂತು ನೋಡ್ತಾ ಇರ್ಬೋದು. ಸೊ ಎಲ್ಲರೂ ಫೋಟೋ ತೊಗೊಂಡು ವೀಡಿಯೋ ತೊಗೊಂಡು ಸೊ ಹಾಗೆ ಮೂವ್ ಆಯಿತು ಬಸ್ಸು. ಸೊ ಹಾಗೆ ಒಂದು ಮನೋಮೋಹಕ ದೃಶ್ಯವನ್ನು ನೋಡ್ತಾ ಇರ್ಬೋದು ನೀವು. ಹಾಗೆ ಒಂದು ಬ್ಯೂಟಿಫುಲ್ ಕೆರೆ ಕೂಡ ಇದೆ, ಅದನ್ನು ನೋಡಬಹುದು. ಹಾಗೆ ಇಲ್ಲಿ ಅಲ್ಲಲ್ಲೇ ಒಂದಷ್ಟು ಗೇಟ್ಗಳಿದೆ. ಅದ್ಯಾವ ಅನಿಮಲ್ ಒಳಗಡೆ ಇರೋಂತಹವು ಯಾವುದು ಔಟ್ಸೈಡ್ ಬರಬಾರ್ದು ಅಂತೇಳಿ ಸೇಫ್ಟಿ ಪರ್ಪಸಿಂದ ಒಂದಷ್ಟು ಗೇಟ್ಗಳನ್ನ ಇಟ್ಟಿದ್ದಾರೆ. ಸೊ ಬಸ್ ಎಂಟ್ರಿ ಆಗ್ತಾ ಇದ್ದಾಗೇ ಅದು ಕ್ಲೋಸ್ ಆಗುತ್ತೆ. ಹಾಗೆ ನೋಡ್ತಾ ಇರ್ಬೋದು, ಮುಂದೆ ಬರ್ತಿದ್ದಾಗೇ ಆನೆಗಳು ಕಾಣಿಸುತ್ತೆ ನಮಗೆ. ಸೊ ನೋಡ್ತಾ ಇರ್ಬೋದು, ಅಲ್ಲೊಂದು ಪುಟಾಣಿ ಮರಿ ಇದೆ, ಮರಿ ಆನೆ. ಅವುಗಳೆಲ್ಲ ಹುಲ್ಲು ತಿಂತಾ ಇದ್ದಾವೆ. ಅವುಗಳು ಈ ಕಡೆ ಬರಬಾರ್ದು ಅಂತ ಹೇಳಿ ಅಲ್ಲಿ ಕಂಬಿಯನ್ನು ಹಾಕಿದ್ದಾರೆ. ಹಾಗೆ ಮುಂದೆ ಬರ್ತಿದ್ದಾಗೆ ಎರಡು ಆನೆಗಳು ನೀರು ಕುಡಿತಾ ಇದ್ವು. ಸೊ ಇದನ್ನೆಲ್ಲ ನೋಡೋಕ್ಕೆ ಎರಡು ಕಣ್ಣು ಸಾಲದು. ಸೊ ನೀವು ಕೂಡ ಇದನ್ನು ನೋಡಿ ಎಂಜಾಯ್ ಮಾಡ್ತಾ ಇರ್ಬೋದು ಅಂದ್ಕೊಳ್ತಾ ಇದ್ದೀನಿ. ಹಾಗೆ ಮುಂದೆ ಬರ್ತಾಯಿದ್ರೆ ಇನ್ನೂ ಒಂದು ಗ್ಯಾಂಗ್ ಇತ್ತು. ಸೊ ಅಲ್ಲ ನೋಡಿ, ಪುಟಾಣಿ ಮರಿ ಹೇಗೆ ಹುಲ್ಲು ತಿಂತಾ ಇದೆ ಆಟ ಆಡಿಕೊಂಡು. ಸೊ ನೀವು ಕೂಡ ವೀಕ್ ಡೇಸ್ನಲ್ಲಿ ಪ್ಲ್ಯಾನ್ ಮಾಡಬಹುದು ಖಂಡಿತ. ಸೊ ಸ್ವಲ್ಪ ಬಜೆಟ್ಟು ಜಾಸ್ತಿ ಇರುತ್ತೆ, ಬಟ್ ಆದರೂ ಒಂದು ಟೈಮ್ಗೆ ನೋಡಬೇಕು ಅಂತ ಹೇಳಿದರೆ ನೀವು ಬರ್ಬೋದು. ಇದು ಬಿಟ್ಟು ಬಸ್ ಸಫಾರಿ ಬಿಟ್ಟು ಜೀಪ್ ಸಫಾರಿ ಕೂಡ ಇದೆ, ಅದು ಸ್ವಲ್ಪ ಎಲ್ಲ ಕಾಸ್ಟ್ಲಿ ಆಗುತ್ತೆ. ಸೊ ನೋಡ್ತಾ ಇರ್ಬೋದು, ಗೇಟ್ ಈ ಥರ ಓಪನ್ ಆಗುತ್ತೆ ಎಂಟ್ರಿ ಆದ ತಕ್ಷಣವೇ. ಬಸ್ ಒಳಗಡೆ ಬಂದ ತಕ್ಷಣವೇ ಗೇಟ್ ಆಟೋಮೆಟಿಕ್ಕಾಗಿ ಕ್ಲೋಸ್ ಮಾಡಿಬಿಡ್ತಾರೆ ಸೆಕ್ಯೂರಿಟಿಗಳು. ಇದು ಹಾಕಿರೋದು ಉದ್ದೇಶ ಏನಂದರೆ ಪ್ರಾಣಿಗಳು ಹೊರಗಡೆ ಬರಬಾರ್ದು ಅಂತ ಹೇಳಿ. ನೋಡ್ತಾ ಇರ್ಬೋದು, ಇಲ್ಲೊಂದು ಸಿಂಹ ಮಲಗಿದೆ. ಸೊ ಅಷ್ಟೊಂದು ಝೂಮ್ ಮಾಡೋಕ್ಕಾಗ್ತಾ ಇಲ್ಲ, ಬಟ್ನಲ್ಲಿ ಕಾಣಿಸ್ತಾ ಇದೆ ಅಂದ್ಕೊಂಡಿದ್ದೀನಿ. ಸೊ ಇಲ್ಲೊಂದು ಸಿಂಹ ಮಲ್ಕೊಂಡಿದೆ, ಗಂಡು ಸಿಂಹ ಅನಿಸುತ್ತೆ. ಕುತ್ಕೊಂಡು ನೋಡ್ತಾ ಇದೆ ಆ ಕಡೆ ಈ ಕಡೆ. ನೀವು ನೋಡ್ತಾ ಇದ್ದೀರಲ್ವಾ? ಸೊ ನೋಡಿ, ಗೇಟ್ ಹೇಗೆ ಓಪನ್ ಆಗುತ್ತೆ ಅಂಥೇಳಿ. ಬಸ್ ಬರ್ತಿದ್ದಾಗೆ ಸೆಕ್ಯೂರಿಟಿ ಗೇಟ್ ಓಪನ್ ಮಾಡ್ತಾರೆ. ಬಸ್ ಒಳಗಡೆ ಬರ್ತಿದ್ದಾಗೆ ತಕ್ಷಣವೇ ಗೇಟ್ನ ಕ್ಲೋಸ್ ಮಾಡ್ತಾರೆ. ಸೊ ಇದೊಂದು ಫೆಸಿಲಿಟಿ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಪ್ರಾಣಿಗಳು ಹೊರಗಡೆ ಹೋಗಬಾರ್ದು ಯಾವುದೇ ಕಾರಣಕ್ಕೂ ಅಂತ. ನೋಡ್ತಾ ಇರ್ಬೋದು, ಇಲ್ಲೊಂದು ಸಿಂಹ ಮಲಗಿದೆ.
ನೋಡ್ತಾ ಇರ್ಬೋದು. ಆ ಕಡೆ ಈ ಕಡೆ ನೋಡ್ತಾ ಇದೆ ಅದನ್ನು. ಹಾಗೆ ಒಳಗಡೆ ಬಂದರೆ ಇಲ್ಲೊಬ್ಬ ಹುಲಿರಾಯ ಮಲ್ಕೊಂಡು ನೋಡ್ತಾ ಇದ್ದಾನೆ ಆ ಕಡೆ ಈ ಕಡೆ. ನೋಡ್ತಾ ಇರ್ಬೋದು. ಇಲ್ಲಿ ಯಾರೋ ಬಂದಿದ್ದಾರಲ್ಲ ಅಂತ ನೋಡ್ತಾ ಇದ್ದಾನೆ ಹೊರಗಡೆಯಲ್ಲಿ. I think ಊಟ ಆಗಿರುತ್ತೆ ಅದರದ್ದು. ಸೊ ಇಲ್ಲೊಬ್ಬ ಆರಾಮಾಗಿ ಊಟ ಮಾಡಿ ಮಲ್ಕೊಂಡಿದ್ದಾನೆ. ಸ್ವಲ್ಪ ಸೌಂಡ್ ಮಾಡಿದರು ಆ ಕಡೆ ಈ ಕಡೆ ನೋಡಲಿಲ್ಲ. ಸೊ ನೋಡಿ ಮಲ್ಕೊಂಡಿದ್ದೆ, ಹೊಡಿತಾ ಇದ್ದಾನೆ. ಬಸ್ನಲ್ಲಿರೋರೆಲ್ಲರೂ ಹುಲಿನ ನೋಡ್ತಾ ಹಾಗೆ ಫೋಟೋ ತಗೊಂಡು ಎಲ್ಲರೂ ಎಂಜಾಯ್ ಮಾಡ್ತಾ ಇದ್ದಾರೆ. ಸೊ ಇಲ್ಲೊಂದು ಬಿಳಿ ಹುಲಿ ಕಾಣಿಸ್ತಾ ಇದೆ ನೋಡಿ, ಸ್ವಲ್ಪ ಒಳಗಡೆ ಇದೆ ಇದು, ನೋಡ್ತಾ ಇರ್ಬೋದು. ಆ ಕಡೆ ಈ ಕಡೆ ವಾಕಿಂಗ್ ಮಾಡ್ತಾ ಇದೆ ಅನಿಸುತ್ತೆ. ಊಟ ಆದಮೇಲೆ ವಾಕಿಂಗ್ ಮಾಡ್ತಾ ಇದೆ ಒಳಗಡೆ, ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ. ಹಾಗೆ ಇಲ್ಲೊಂದು ಹುಲಿ ಊಟ ಆಗಿದೆ ಅನಿಸುತ್ತೆ, ಆರಾಮಾಗಿ ಮಲಗಿದೆ. ಹಾಗೆ ಮುಂದೆ ಬರ್ತಾ ನಿಮಗೊಂದು ಬ್ಯೂಟಿಫುಲ್ ವ್ಯೂ ಕಾಣುತ್ತೆ. ಸೊ ನೋಡ್ತಾ ಇರಬಹುದು. ಸೊ ಎಲ್ಲರೂ ಇದನ್ನು ಎಂಜಾಯ್ ಮಾಡ್ಕೊಳ್ತಾ ಹಾಗೆ ಫೋಟೋಸು ವೀಡಿಯೋಸ್ ಎಲ್ಲ ತಗೊಂಡ್ವಿ. ನೋಡ್ತಾ ಇರ್ಬೋದು, ಎರಡು ಸೈಡು ಒಳ್ಳೆ ಬ್ಯೂಟಿಫುಲ್ ವ್ಯೂ ಇದೆ. ಸೊ ಇದನ್ನು ನೋಡಿಕೊಂಡು ಹಾಗೆ ನಾವು ಬಸ್ ಇಳಿದು ಹೊರಡೋಣ ಮನೆ ಕಡೆ ಅಂತ ಬಸ್ ಇಳ್ತಾ ಇದ್ದೀವಿ. ಸೊ ನೋಡ್ತಾ ಇರ್ಬೋದು, ಈ ಥರ ಇರುತ್ತೆ ಬಸ್ಸು. ಫುಲ್ ಸೇಫ್ಟಿ ಇರುತ್ತೆ KSTDCದು. ಸೊ ನಮ್ಮ ಇವತ್ತಿನ ದಿನ ಹೇಗಿತ್ತು, ಸ್ಕೂಲ್ ಮಕ್ಕಳು ಕೂಡ ಟ್ರಿಪ್ ಬಂದಿದ್ದರು ಅನಿಸುತ್ತೆ. ನಮ್ಮ ಇವತ್ತಿನ ದಿನ ಹೀಗಿತ್ತು. ನಾವು ಹಾಗೆ ಅಲ್ಲೇ ಊಟ ಮಾಡಿಕೊಂಡು ಅಲ್ಲಿಂದ ಮನೆಗೆ ಬಂದ್ವಿ.